ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಾನಿವತ್ತು ಭಾರತ ದೇಶದ ವಿದೇಶಾಂಗ ನೀತಿಯ ದುರಂತದ ಬಗ್ಗೆ ಮಾತನಾಡ್ತೇನೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇಬ್ಬರೂ ಸೇರಿ ಭಾರತದ ಇಡೀ ವಿದೇಶಾಂಗ ನೀತಿಯ ಸಮಾಧಿ ಮಾಡದಂತೆ ಕಾಣ್ತಾ ಇದೆ. We lost, we lost, we lost. ಅದೇನು ಅನ್ನೋದನ್ನು <clears throat> ನಾನು ನಿಮಗೆ ಹೇಳ್ತೀನಿ. ಸೊ ಲೇಟೆಸ್ಟಾಗಿ ಅಮೇರಿಕಾದಲ್ಲಿ ನಡೆದ ಕ್ವಾಡ್ ಸಮಿಟ್, ವಿದೇಶಾಂಗ ಸಚಿವರ ಸಭೆ ಕ್ವಾಡ್, ಅಲ್ಲೇನಾಯಿತು? ಪಹಲ್ಗಾಮ್ ದಾಳಿಯ ಬಗ್ಗೆ ಖಂಡನೆಯ ನಿರ್ಣಯ ತೆಗೆದುಕೊಳ್ಳಲಾಯಿತು. ಆದರೆ ಈ ಪಹಲ್ಗಾಮ್ ದಾಳಿಗೆ ಕಾರಣ ಆದ ದೇಶದ ಹೆಸರನ್ನು ಆ ನಿರ್ಣಯದಲ್ಲಿ ಸೇರಿಸಲಾಗಿಲ್ಲ. ಸೊ ಅದನ್ನು ಸೇರಿಸುವುದಕ್ಕೆ ಮೂರು ರಾಷ್ಟ್ರಗಳು ವಿರೋಧ ಮಾಡಿದ್ವು ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ ಪಾಕಿಸ್ತಾನದ ಹೆಸರನ್ನು ಸೇರಿಸಕೂಡದು. ಹೀಗಾಗಿ ನಿರ್ಣಯದಲ್ಲಿ ಪಾಕಿಸ್ತಾನದ ಹೆಸರೇ ಇರಲಿಲ್ಲ. ಪಹಲ್ಗಾಮ್ ದಾಳಿಯ ನಂತರದ ಎಲ್ಲ ಘಟನೆಗಳನ್ನು, ಕ್ರೊನಾಲಜಿಯನ್ನು ತಾವು ನೋಡ್ತಾ ಬನ್ನಿ. ಯಾವುದೇ ಒಂದು ದೇಶ ಕೂಡ ಪಾಕಿಸ್ತಾನವನ್ನು ಹೆಸರಿಸುವುದಕ್ಕೆ ಸಿದ್ಧ ಇಲ್ಲ. Not ready to name Pakistan. ಇದರ ಬದಲಾಗಿ ಪಾಕಿಸ್ತಾನಕ್ಕೆ ಬೇರೆ ಬೇರೆ ರೀತಿಯ ವಿಶ್ವಮಾನ್ಯತೆ ದೊರಕ್ತಾ ಇದೆ. ಒಂದು, ಪಾಕಿಸ್ತಾನಕ್ಕೆ ವರ್ಲ್ಡ್ ಬ್ಯಾಂಕ್ ಸಾಲ ನೀಡಿದ್ದು, ಇನ್ನೊಂದು ಮಾನಿಟರಿ ಫಂಡ್ಸಿಂದ ಆದದ್ದು. ಅದರ ಜೊತೆಗೆ ಯುನೈಟೆಡ್ ನೇಷನ್ನಲ್ಲಿ ಅಮೇರಿಕಾದ ಬೆಂಬಲದೊಂದಿಗೆ UNನಲ್ಲಿ ಪಾಕಿಸ್ತಾನಕ್ಕೆ ಅತಿ ಹೆಚ್ಚಿನ ಮಾನ್ಯತೆ ದೊರಕುವುದಕ್ಕೆ ಪ್ರಾರಂಭ ಆಗಿದೆ.
ಈಗ ಏನು ಸೆಕ್ಯೂರಿಟಿ ಕೌನ್ಸಿಲ್ ಏನಿದೆ, UNSC, UN United Nation Security Council. So ಆ ಕೌನ್ಸಿಲ್ನಲ್ಲಿ ಈಗ ಪಾಕಿಸ್ತಾನಕ್ಕೆ ಸರದಿಯ ಮೇಲೆ ಚೇರ್ಮನ್ ಜಾಗ ಸಿಕ್ಕಿದೆ. ಸೊ ಅಲ್ಲಿ ಈಗ ಕಾಶ್ಮೀರದ ವಿಚಾರ ಕೂಡ ಚರ್ಚೆಗೆ ಚರ್ಚೆ ಮಾಡುವುದಕ್ಕೆ ವೇದಿಕೆ ಸಿದ್ಧವಾಗ್ತಾ ಇದೆ. ಅದರ ಜೊತೆಗೆ ಭಯೋತ್ಪಾದಕ ನಿಗ್ರಹದ ಒಂದಿದೇನಿದೆ ಅದರಲ್ಲೂ ಕೂಡ ಪಾಕಿಸ್ತಾನಕ್ಕೆ ಅವಕಾಶ ಕೊಡಲಾಗಿದೆ. That means ಪಾಕಿಸ್ತಾನಕ್ಕೆ ಈಗ ವಿಶ್ವಮಾನ್ಯತೆ ದೊರಕ್ತಾ ಇದೆ. ಇದಕ್ಕೆ ಯಾರು ಜವಾಬ್ದಾರರು? ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತೀವಿ, ಪಾಕಿಸ್ತಾನವನ್ನು ಮಣ್ಣಿನ ಒಳಗಡೆ ಹಾಕಿ ಮೆಟ್ಟಿ ತಿವಿದು ಹಾಕ್ಬಿಡ್ತೀವಿ ಹೇಳಿದವರು ಯಾರು? ಪಾಕಿಸ್ತಾನವನ್ನು ಕಂಡು ಕಂಡಲ್ಲಿ ಹೊಡಿತೀವಿ ಹೇಳಿದವರು ಯಾರು? ಸೊ ಭಾರತದ ಒಂದು ಸೈನಿಕರ ತಲೆ ಹೋದರೆ ಪಾಕಿಸ್ತಾನದ 10 ಸೈನಿಕರ ತಲೆಯನ್ನು ಎತ್ಕೊಂಡು ಎತ್ಕೊಂಡು ಬರ್ತೀವಿ ಹೇಳಿದವರು ಯಾರು? ಈಗ ಏನಾಗ್ತಾ ಇದೆ? ಸೊ ಭಾರತದ ವಿದೇಶಾಂಗ ನೀತಿಗೆ ಇದ್ದ ಗೌರವ ಅದು ಈಗ ಮಿಟ್ಟಿ ಮೇ ಮಿಲಾದಿಯ. ಭಾರತದ ವಿದೇಶಾಂಗ ನೀತಿಗೆ ಬುನಾದಿಯನ್ನು ಹಾಕಿದವರು ಪ್ರಧಾನಿ ಆಗಿದ್ದ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನಿರಕ್ಷರ ಕುಕ್ಷಿಯಾಗಿರಲಿಲ್ಲ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಓದುವ ಹವ್ಯಾಸ ಇತ್ತು, ಬರೆಯುವ ಹವ್ಯಾಸ ಇತ್ತು. ಅವರು ಭಾರತದ ಇತಿಹಾಸವನ್ನು ಕುರಿತು ಅವರು ಬರೆದದ್ದು Discovery of India. Discovery of India ಅತ್ಯದ್ಭುತವಾದ ಗ್ರಂಥ. ಅದರಂತೆ ಜೈಲಿನಲ್ಲಿದ್ದಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ತಮ್ಮ ಮಗಳಿಗೆ ಬರೆದ ಪತ್ರ. ಅದನ್ನು ನೋಡಿದರೆ ಅವರ ಆಲೋಚನಾ ವಿಧಾನ, ರೀತಿ ನೀತಿಗಳು ಅರ್ಥ ಆಗ್ತವೆ ಮತ್ತು ಎಷ್ಟು ಆಳವಾಗಿ ಆ ಮನುಷ್ಯ ಭಾರತವನ್ನು, ವಿಶ್ವ ರಾಜಕಾರಣವನ್ನು ಅರ್ಥ ಮಾಡ್ಕೊಂಡಿದ್ರು ಅಂತ. ಈಗಿನವರಿಗೆ ಹೇಳಿ ಒಂದು ಸಾಲು ತಪ್ಪಿಲ್ಲದೆ ಬರೀತಾರ ಅಂತ, ಇದು ಸಾಧ್ಯ ಇದೆಯಾ ಹೇಳೋದಕ್ಕೆ? ಕೇಳಿ ನೋಡಿ. ಸೊ ಅಂದರೆ ಇದು ವ್ಯತ್ಯಾಸ ಅಂತ. ವಿದೇಶಾಂಗ ನೀತಿಯ ಬಗ್ಗೆ ಅಪಾರವಾದ ಜ್ಞಾನವನ್ನು ಹೊಂದಿದ್ದವರು ಜವಾಹರ್ಲಾಲ್ ನೆಹರು ಅವರು. ಅವರ ಓದು, ಅವರ ಆಲೋಚನಾ ಕ್ರಮ, ಅವರ ಬದ್ಧತೆ ಇದೆಲ್ಲ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತು. ಜವಾಹರ್ಲಾಲ್ ನೆಹರು ರಾಮ ಮಂದಿರವನ್ನು ಕಟ್ಟಲಿಲ್ಲ, ಜವಾಹರ್ಲಾಲ್ ನೆಹರು ಹನುಮಂತನ ಮಂದಿರವನ್ನು ಕಟ್ಟಲಿಲ್ಲ, ಜವಾಹರ್ಲಾಲ್ ನೆಹರು ಸಂಘ ಪರಿವಾರವನ್ನು ಬೆಳೆಸಲಿಲ್ಲ.
ಜವಾಹರ್ಲಾಲ್ ನೆಹರು ಜನರ ಮನಸ್ಸನ್ನು ವೈಜ್ಞಾನಿಕವಾಗಿ ರೂಪುಗೊಳಿಸುವುದಕ್ಕೆ ಯತ್ನ ಮಾಡಿದರು. ಹಾಗೆಯೇ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಹಾಗೆ ಅಲಿಪ್ತ ರಾಷ್ಟ್ರದ ಒಂದು ಸಂಘಟನೆಯನ್ನು ಹುಟ್ಟಿ ಹಾಕಿದವರು ಜವಾಹರ್ಲಾಲ್ ನೆಹರು, ನಾಸಿರ್ ಈಜಿಪ್ತನವರು. ಸೊ ಅಂತಹ ಒಂದು ಮೂಮೆಂಟ್ ಇತ್ತು ಅಲಿಪ್ತ ನೀತಿ ಅಂದರೆ. ಆ ಸಂದರ್ಭದಲ್ಲಿ ಒಂದು ಕಡೆ ಅಮೇರಿಕಾ, ಇನ್ನೊಂದು ಕಡೆ ರಷ್ಯಾ, ಈ ಎರಡೂ ಗುಂಪಿಗೆ ಸೇರದಿರುವಂತಹ ಒಂದು ಅಲಿಪ್ತ ರಾಷ್ಟ್ರ ಸಂಘಟನೆಯನ್ನು ಹುಟ್ಟುಹಾಕಿದವರು ಜವಾಹರ್ಲಾಲ್ ನೆಹರು. ಭಾರತದ ವಿದೇಶಾಂಗ ನೀತಿಗೆ ಅದೇ ಬಹುದೊಡ್ಡ ಬುನಾದಿಯಾಗಿತ್ತು. ಆದರೆ ಆ ಬುನಾದಿಯನ್ನು ನಾಶಪಡಿಸಿದವರು ಇಂದಿನ ಪ್ರಧಾನಿ ನಮ್ಮ ಗ್ರೇಟ್ ಗ್ರೇಟ್ ನರೇಂದ್ರ ಮೋದಿಯವರು ಹಾಗೂ ಜೈಶಂಕರ್ ಅವರು. ಅವರು ಭಾರತದ ಈ ಒಂದು ಅಲಿಪ್ತ ನೀತಿಯನ್ನು ಬದಲಿಸಿ ಮಸಲ್ ಪವರನ್ನು ಪ್ರದರ್ಶಿಸುವ ಹಂತಕ್ಕೆ ಹೋದರು. ಭಾರತ ಎಂದೂ ಕೂಡ ಮಸಲ್ ಪವರನ್ನು ಪ್ರದರ್ಶಿಸಲಿಲ್ಲ. ಭಾರತದ ಆಲೋಚನಾ ಕ್ರಮವೇ ಡಿಫ್ರೆಂಟ್ ಆಗಿದೆ. ಸೊ ಭಾರತದ ವಿದೇಶಾಂಗ ನೀತಿಗೆ ಹಾಗೆ ನೋಡಿದರೆ ಅದರ ಬುನಾದಿ ಏನಿದೆ, ಭಾರತ ಈ ದೇಶದ ನಮ್ಮ ಪರಂಪರೆ ಇದೆಯಲ್ಲ, ನಮ್ಮ ಧಾರ್ಮಿಕ ಪರಂಪರೆಯ ನಿಜವಾದ ಅಂಶಗಳು ಕೂಡ ನಮ್ಮ ವಿದೇಶಾಂಗ ನೀತಿಯಲ್ಲಿತ್ತು. ಅಂತಹ ವ್ಯಕ್ತಿ ಜವಾಹರ್ಲಾಲ್ ನೆಹರು ಆಗಿದ್ದರು. ಆದರೆ ಯು ಸಿ that ನಮ್ಮ ವಿದೇಶಾಂಗ ನೀತಿ ಹೇಗೆ ಬದಲಾಯಿತು ಇವರು ಬಂದ ಮೇಲೆ ಅಂದರೆ, ನಾನು ನಿಮಗೆ ಹೇಳಿದೆ ಮಸಲ್ ಪವರ್ ಅಂತ. ಆ ಮಸಲ್ ಪವರ್ ವಿದೇಶಾಂಗ ನೀತಿ ಭಾರತದ ಗೌರವವನ್ನು ನಾಶಪಡಿಸಿತು. ಅದು ಯಾವ ಹಂತಕ್ಕೆ ಬಂತು ಅಂತಂದರೆ, ಪಹಲ್ಗಾಮ್ ಅಂತ ಒಂದು ಕ್ರೂರ ಕೃತ್ಯ, ಅಮಾನವೀಯ ಕೃತ್ಯ, ಯಾರೂ ಕ್ಷಮಿಸಲಾಗದಂಥ ಕೃತ್ಯ, ಆ ಕೃತ್ಯವನ್ನು ಎಸಗಿದ್ದು ಪಾಕಿಸ್ತಾನ ಅನ್ನೋದು ಎಲ್ಲರಿಗೂ ಗೊತ್ತಿದ್ದರೂ ಕೂಡ ಯಾರೊಬ್ಬರೂ ಕೂಡ ಪಾಕಿಸ್ತಾನದ ಹೆಸರನ್ನು ಹೇಳೋಕ್ಕೆ ಸಿದ್ಧ ಇಲ್ಲ. ಒಂದೇ ಒಂದು ದೇಶ, ನಾನು ಹೇಳ್ತಾ ಇದ್ದೆ, ಒಂದೇ ಒಂದು ದೇಶ ಭಾರತದ ಪರವಾಗಿ ನಿಂತಿದ್ದರೆ ನಾನು ಹೇಳ್ತಾ ಇದ್ದೆ, ಮೋದಿಯವರೇ ನಿಮ್ಮನ್ನು ಬಿಟ್ಟಿರಲಿಲ್ಲ. ನಾನು ಹೇಳ್ತಾ ಇದ್ದೆ, ಜಯಶಂಕರ್ ಅವರೇ ನೀವು ಈ ದೇಶವನ್ನು, ವಿದೇಶಾಂಗ ನೀತಿಯನ್ನು ಎಲ್ಲೆಲ್ಲಿಗೋ ಕೊಂಡೊಯ್ತಾ ಇದ್ದೀರಿ. ಹಾಗಾಗಲೇ ಇಲ್ಲ. ಸೊ ಈ ಕ್ವಾಡ್ಸ್ ಸಮಾವೇಶಕ್ಕೆ ಮೊದಲು SCO ಸಮಾವೇಶ ನಡೀತು, ಗೊತ್ತಿದೆಯಲ್ಲ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ದು. ಚೀನಾ ಅದರ ನೇತೃತ್ವವನ್ನು, ಅಧ್ಯಕ್ಷತೆಯನ್ನು ವಹಿಸಿದಂಥ ಸಂದರ್ಭ. ಅಲ್ಲೂ ಕೂಡ ನಮಗಾದಂಥ ಅವಮಾನ. ಅಲ್ಲೂ ಕೂಡ ನಾವು ಕನ್ವಿನ್ಸ್ ಮಾಡೋದಕ್ಕೆ ಆಗಿಲ್ಲ. ಅಲ್ಲಿ ರಾಜನಾಥ್ ಸಿಂಗ್ ಒಂದು ಭಾಷಣ ಹೊಡೆದ್ರು. ಭಾಷಣ ಹೊಡೆದ ಮೇಲೆ ತೆಗೆದ ನಿರ್ಣಯವನ್ನು ಭಾರತ ಒಪ್ಕೊಂಡಿಲ್ಲ, ಏನೂ ಇಲ್ಲ, ಮುಗಿದೋಯ್ತು. ಈಗ ಕ್ವಾಡ್ ಸಮಾವೇಶ.
ಸಮಿಟ್. ಇದು ವಿದೇಶಾಂಗ ಸಚಿವರ ಸಮಿಟ್ ಆಗಿತ್ತು. ಸೊ ನೀವು ಹಲವು ತಂಡಗಳನ್ನು ಮಾಡಿ ಎಲ್ಲ ದೇಶಗಳಿಗೆ ಇದು ಸಂಸದರ ನಿಯೋಗವನ್ನು ಕಳಿಸಿ ಏನು ಪ್ರಯೋಜನ ಆಯಿತು? ಶಶಿ ತರೂರ್ ಅವರು ಹೋದಲ್ಲಿ ಹೋದಲ್ಲಿ ಭಾಷಣ ಮಾಡಿ ಆಯಾ ದೇಶದ ಭಾಷೆಯಲ್ಲಿ ಮಾತನಾಡಿ, ಫ್ರೆಂಚಲ್ಲಿ ಇನ್ನೊಂದರಲ್ಲಿ ಮಾತಾಡಿ ತಮ್ಮ ಪಾಂಡಿತ್ಯವನ್ನು ಪ್ರದರ್ಶಿಸಿದರೆ ಹೊರತು ಈ ದೇಶದ ವಿದೇಶಾಂಗ ನೀತಿಗೆ ಯಾವ ರೀತಿಯ ಪ್ರಭಾವವನ್ನು ಅದು ಬೀರ್ತು? ಬೀರಲೇ ಇಲ್ಲ, ಬೀರಲೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಸೀರಿಯಸ್ ಆದ ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಂಡಿದ್ದೀವಿ. ಸೊ ಅದ್ರ ಜೊತೆಗೆ ಇನ್ನೊಂದು ವಿಚಾರ ಗೊತ್ತಿರಬಹುದು, ಅದು ಸೈನ್ಯಾಧಿಕಾರಿ ಶಿವಕುಮಾರ್ ಅವರು ಇಂಡೋನೇಷ್ಯಾ ಜಕಾರ್ತಲ್ಲಿ ನೀಡಿದ ಹೇಳಿಕೆ. ಈ ಎಲ್ಲ ವಿಚಾರದ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆ ನಡೆಯಿಲ್ಲ. ಯಾಕಂದರೆ ಈ ಮಾಧ್ಯಮ ನಾನು ಹೇಳಿದೆ ಅಲ್ವಾ, ಈ ಮಾಧ್ಯಮದ ಬಗ್ಗೆ ನಾನು ನಿನ್ನೆನೂ ಮಾತನಾಡಿದೆ. ಇದು ಗೋಧಿ ಮೀಡಿಯಾ, ಮೋದಿ ಮೀಡಿಯಾ, ಕಾಗೆ ಮೀಡಿಯಾ ಅಂತ. ಇದರ ಮಿಕ್ಸ್ ಇದು ಗೋಧಿ ಮೀಡಿಯಾ, ಮೋದಿ ಮೀಡಿಯಾ ಆ್ಯಂಡ್ ಕಾಗೆ ಮೀಡಿಯಾದ ಮಿಕ್ಸು. ಮಾತನಾಡಲ್ಲ. ನಮ್ಮ ವೈಫಲ್ಯದ ಬಗ್ಗೆ ಚರ್ಚೆ ನಡೆಯುವಂಥ ಜನತಾಂತ್ರಿಕ ಮೌಲ್ಯಗಳು ಈ ದೇಶದಲ್ಲಿ ಉಳಿದೇ ಇಲ್ಲ ಈಗ. ಸೊ ಬಹಿರಂಗವಾಗಿ ಚರ್ಚೆ ಮಾಡುವಂತಿಲ್ಲ, ಹೇಳುವಂತಿಲ್ಲ. ಈಗ ಥರ ಪೂಜಾರಿ ಬಟ್ಟಂಗಿಗಳ ದೇಶ ಆಗಿದೆ, ಪರಿವರ್ತನೆ ಆಗಿದೆ, ಮಾತನಾಡೋ ಹಾಗಿಲ್ಲ. ಸೊ ಶಿವಕುಮಾರ್ ಅವರು ಹೇಳಿದ ಬಹಳ ಮಹತ್ವದ ಮಾತೇನಿದೆ, ಪೊಲಿಟಿಕಲ್ ಲೀಡರ್ಶಿಪ್ನ ವೈಫಲ್ಯವನ್ನು ಎತ್ತಿ ಹೇಳಿದ್ರು ಅವರು. ಸೈನ್ಯ ಹೇಗೆ ಯುದ್ಧ ಮಾಡಬೇಕು ಅನ್ನೋದನ್ನು ಸೊ ಮೋದಿಯವರು, ಅಮಿತ್ ಶಾ ಅವರು ಕಲಿಸ್ಬೇಕಾಗಿಲ್ಲ. ನಮ್ಮ ಸೈನ್ಯಕ್ಕಂಥ ಸ್ಟ್ರೆಂತ್ ಇದೆ, ಅಂತ ಶಕ್ತಿ ಇದೆ, ಅನುಭವ ಇದೆ. ಆದ್ದರಿಂದ ಮೊದಲು ಏನು ಪಾಕಿಸ್ತಾನ ಭಾರತದ ಈ ಸಂಘರ್ಷದ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ತರಬೇತಿ ಕೇಂದ್ರಗಳ ಮೇಲೆ, ಉಗ್ರಗಾಮಿ ಕೇಂದ್ರಗಳ ಮೇಲೆ ದಾಳಿ ನಡೀತಲ್ಲ, ಆ ದಾಳಿಯ ಸಂದರ್ಭದಲ್ಲಿ ಮೋದಿಯವರು ಹೇಳಿದ್ದೇನು, ಎಲ್ಲವನ್ನು ಸೈನ್ಯಕ್ಕೆ ಬಿಟ್ಟಿದ್ದೇವೆ ಅಂತ. ಬಟ್ ಶಿವಕುಮಾರ್ ಅವರ ಹೇಳಿಕೆ ಏನು ತೋರಿಸುತ್ತೆ? ಬಿಟ್ಟಿಲ್ಲ ಅಂತ. Political leadership misguide the army ಅಂತ. ಹಿಂಗೆಲ್ಲ ಹಿಂಗೆ ಮಾಡ್ರಿ, ಹಿಂಗೆ ಹಾರಿಸ್ರಿ, ನೀವು ಹಿಂಗೆ ಹೊಡೀರಿ ಅಂತ ಹೇಳ್ಬಿಟ್ರೆ ಅಮಿತ್ ಶಾನೋ ಮೋದಿನೋ ಹೇಳೋ ಹಂಗೆ ಆಗ್ಬಿಟ್ರೆ ಹೊಡೆಸ್ಕೊಂಡು ಹೋಗ್ತಾರೆ. ನಮ್ಮ ನಮ್ಮ ಎಷ್ಟು ವಿಮಾನ ಗೊತ್ತಿಲ್ಲ, ಯುದ್ಧ ವಿಮಾನಗಳು ಉರುಳೋದು. ಈ ಬಗ್ಗೆ ಕೂಡ ವಿವರವನ್ನು ಕೊಡ್ತಾ ಇಲ್ಲ, ಈ ಬಗ್ಗೆ ವಿವರ ಇಲ್ಲ. ಯು ಸಿ, ಅಂದರೆ ನಮ್ಮ ವೈಫಲ್ಯದ ಬಗ್ಗೆ ನಾವು ಚರ್ಚೆ ಮಾಡ್ದೇನೆ, ನಾವು ದೇಶಪ್ರೇಮಿಗಳಾದರೆ ನಾವು ವೈಫಲ್ಯದ ಬಗ್ಗೆ ಚರ್ಚೆ ಮಾಡಬೇಕು. ಹಾಗೇನೆ ನಾವು ವೈಯಕ್ತಿಕ ಬದುಕಿನಲ್ಲೂ ಹಾಗೆ ಇರುತ್ತೆ. ನಮ್ಮ ವೈಫಲ್ಯದ ಬಗ್ಗೆ ನಾವು ಆಲೋಚನೆ ಮಾಡದೆ ಸುಳ್ಳುಗಳನ್ನು ನಂಬಿಕೊಂಡು ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಹೋದರೆ ನಾವು ಬದುಕಿನಲ್ಲಿ ಯಶಸ್ಸನ್ನು ಪಡೆಯಲ್ಲ. ಒಂದು ದೇಶ ಕೂಡ ಹಾಗೇನೆ. ಒಂದು ದೇಶ, ಒಂದು ಡೆಮೊಕ್ರೆಟಿಕ್ ಆದ ದೇಶ ಇಂತಹ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಬೇಕಾಗತ್ತೆ, ಜನರಿಗೆ ಹೇಳಬೇಕಾಗತ್ತೆ. ಪಹಲ್ಗಾಮ್ನಲ್ಲಿ ನಡೆದಂಥ ಹೀನ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಕೃತ್ಯ ಎಸಗದವ್ರು ಎಲ್ಲಿ ಹೋದರು ಅನ್ನುವ ಕೇಳುವ ಹಕ್ಕು, ಅಧಿಕಾರ ನಮ್ಮದು.
Modi and company should answer the question, where is those terrorist? ಎಲ್ಲಿ ಹೋದ್ರು ಅವರು? ಹೇಗೆ ಹೋದ್ರು ಅವರು? ದೇಶದ ಜನರ ಮುಂದೆ ವಿವರ ಇಡೋಕ್ಕಾಗಲ್ವ ನಿಮಗೆ? ಹೌದೇ ಲೆಫ್ಟ್ ಇಂಡಿಯಾ ಬಿಟ್ಟು ಪಾಕಿಸ್ತಾನಕ್ಕೆ ವಾಪಸ್ ಹೋದ್ರ? ಅಥವಾ ಇದ್ದಕ್ಕಿದ್ದಾಗ ಮಾಯ ಆದರ? ಇದ್ದಕ್ಕಿದ್ದಾಗ ಭೂಗತರಾದ್ರ? ಇದ್ದಕ್ಕಿದ್ದಾಗ ದೇವಲೋಕಕ್ಕೆ ಹೋದ್ರ? ಎಲ್ಲೋದ್ರು ಅವರು? ಯಾಕೆ ಪತ್ತೆ ಮಾಡೋದಕ್ಕೆ ಆಗದಿರೋದು ಒಂದು ದೊಡ್ಡ ವೈಫಲ್ಯ ಅಲ್ವಾ? ಈ ಬಗ್ಗೆ ಕೂಡ ನಾವು ಮಾತನಾಡ್ತೀವಿ. ಅಂದರೆ ಇಡೀ ಪೆಹಲ್ಗಾಮ್ ದಾಳಿ ನಂತರದ ಎಲ್ಲ ಬೆಳವಣಿಗೆಗಳು ಸುತ್ತ ಸುಳ್ಳಿನ ಒಂದು ಬಹುದೊಡ್ಡ ಪರದೆ ಅಂತ ನನಗೆ ಅನಿಸುತ್ತೆ. ಬಹುದೊಡ್ಡ ಪರದೆ. ನಾವು ಆ ಸುಳ್ಳಿನ ಪರದೆಯ ಅಡಿ ಅಡಗಿ ಕುಳಿತಿದ್ದೇವೆ, ಅಥವಾ ದೇಶದ ಜನರನ್ನು ಆ ಸುಳ್ಳಿನ ಪರದೆಯ ಒಳಗಡೆ ಹಾಕಿ ಮುಚ್ಚಿಡಲಾಗಿದೆ. ಅವರಿಗೆ ಸತ್ಯವನ್ನು ತಿಳಿಸುವ ಕೆಲಸವನ್ನು ನಮ್ಮ ಪ್ರಭುತ್ವ ಮಾಡ್ತಾ ಇಲ್ಲ. ಆ ಬಗ್ಗೆ ಯಾರಾದರೂ ಧ್ವನಿ ಎತ್ತಿದರೆ ಅವರಿಗೆ ದೇಶದ್ರೋಹಿ ಅನ್ನುವ ಹಣೆಪಟ್ಟಿಯನ್ನು ಹಚ್ಚಲಾಗುತ್ತೆ. ಮೋದಿ ಸರ್ಕಾರದ ತಪ್ಪುಗಳನ್ನು ಎತ್ತಿದರೆ ದೇಶದ ತಪ್ಪುಗಳನ್ನು ದೇಶದ್ರೋಹಿ ಅಂತ ಹೇಳಲಾಗುತ್ತೆ. ದೇಶ ಬೇರೆ, ಮೋದಿ ಪ್ರಭುತ್ವ ಬೇರೆ ಅನ್ನುವ ಕಾಮನ್ ಸೆನ್ಸ್, ಈ ಸಣ್ಣ ವ್ಯತ್ಯಾಸವನ್ನು ಕೂಡ ಅರ್ಥ ಮಾಡಿಕೊಳ್ಳಲಾದ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. Modi, Amit Shah, Yogi, Bogis, all these ಅವರು ಪ್ರಶ್ನಾತೀತರಾಗಿ ಬೆಳೆದು ಹೋಗ್ಬಿಟ್ಟಿದ್ದಾರೆ. ಅವರನ್ನು ಪ್ರಶ್ನಿಸುವಂತೆ ಇಲ್ಲ. ಅವರ ಸುತ್ತ ಇರುವ ಬಹುದೊಡ್ಡ ಒಂದು ಈ ಬಟ್ಟಂಗಿಗಳ ಪಡೆ ಇದೆ ನೋಡಿ, ಆ ಪಡೆ ಅವರನ್ನು ರಕ್ಷಿಸ್ತಾ ಹೋಗುತ್ತೆ. ಅವರ ಸುಳ್ಳುಗಳನ್ನು, ಅವರ ಇಸಿ ಕುಟಿಲತೆಯನ್ನು ಪ್ರತಿಯೊಂದನ್ನೂ ಕೂಡ ಇವರು ಹಿಡಿದು ಅವರನ್ನು ಸಾಕ್ತಾ ಹೋಗ್ತಾರೆ. ಅಂಥ ಒಂದು ವಾತಾವರಣದಲ್ಲಿ ಇದೆ. ಆದ್ದರಿಂದ ಲೇಟೆಸ್ಟ್ ನಾನು ಹೇಳ್ತಾ ಇರೋದು ಕ್ವಾಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಎಂಥ ದೊಡ್ಡ ಅವಮಾನ ಆಗೋಯ್ತು ನಮಗೆ ನೋಡಿ. ಪಾಕಿಸ್ತಾನವನ್ನು ಹೆಸರಿಸುವಂತೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ? ವಿದೇಶಾಂಗ ನೀತಿಯಲ್ಲಿ ನಾವು ವಿಫಲರಾದದ್ದೆಲ್ಲಿ ಆಲೋಚನೆ ಮಾಡಬೇಕಲ್ವ? ಇದಕ್ಕೆ ಉತ್ತರಗಳನ್ನು ಕಂಡುಕೋಬೇಕು. ಯಾಕೆಂದರೆ ಈ ದೇಶದಲ್ಲಿ ನಾವು ಐಸೋಲೇಟ್ ಆಗಿರೋಕ್ಕಾಗಲ್ಲ, ಇರ್ಕೂಡ್ದು. ಭಾರತ ಅನ್ನುವ ಈ ದೇಶ ಇದೆಯಲ್ಲ, ಇದು ಐಸೋಲೇಟ್ ಆಗಿರಕೂಡದು. ನಮ್ಮನ್ನು ಅಟ್ಲೀಸ್ಟ್ ಇದೇ ಜಗತ್ತಿನ ದೇಶಗಳು ಗಂಭೀರವಾಗಿ ಪರಿಗಣಿಸದಿರುವ ಒಂದು ವಾತಾವರಣಕ್ಕೆ ತಳ್ಳಿದರೆ ಯಾವತ್ತೂ ಈ ಸ್ಥಿತಿ ಇರಲಿಲ್ಲ. ನೆಹರು ಇದ್ದಾಗ ದೇಶದಲ್ಲಿ ಬಡತನ ಇತ್ತು ನಿಜ, ಆದರೆ ದೇಶದ ಬಗ್ಗೆ ಜನರಿಗೆ ಗೌರವ ಇತ್ತು. ಇಲ್ಲಿಯ ಬಡತನ, ನೋವು, ಅಸಹಾಯಕತೆ ಎಲ್ಲ ಕೂಡ ಇತ್ತು. ಆದರೆ ನಾಯಕತ್ವದ ಬಗ್ಗೆ ವಿಶ್ವಕ್ಕೆ ಗೌರವ ಇತ್ತು. ಗಾಂಧಿ ಅಂದ ತಕ್ಷಣ ಇಡೀ ವಿಶ್ವ ತಲೆಬಾಗ್ತಾ ಇತ್ತು.
ತುಂಡು ಬಟ್ಟೆಯ ಫಕೀರ ಗಾಂಧಿ. ಇವತ್ತು ಕೂಡ ವಿಶ್ವಮಾನ್ಯರಾದ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ ಅವರು ಮಹಾತ್ಮ ಗಾಂಧಿ. ಇಡೀ ವಿಶ್ವದ ಯಾವುದೇ ದೇಶಕ್ಕೆ ಹೋಗಿ ಅಲ್ಲಿ ನಿಮಗೊಂದು ಗಾಂಧಿ ಪ್ರತಿಮೆ ಸಿಗುತ್ತೆ. ವಿಶ್ವದ ಎಲ್ಲ ಕಡೆ ಹೋಗಿ ನೋಡಿ, ಎಲ್ಲ ದೇಶಗಳು ನೋಡಿ, ಗಾಂಧಿಯನ್ನು ನೆನಪು ಮಾಡ್ಕೋತಾರೆ, ಗೋಡ್ಸೆಯನ್ನಲ್ಲ. ಆದರೆ ಯಾವತ್ತು ಗೋಡ್ಸೆವಾದಿಗಳು ಅಧಿಕಾರಕ್ಕೆ ಬಂದರು, ಈ ಗಾಂಧಿ ಅನ್ನುವ ಪ್ರತಿಭೆಯನ್ನು ಭಿನ್ನಗೊಳಿಸುವ ಯತ್ನ ಒಳಗಡೆಯಿಂದ ಪ್ರಾರಂಭ ಆಯಿತು. ಯಾಕೆಂದರೆ ಅವರಿಗೆ ಗೋಡ್ಸೆಯನ್ನು ಪ್ರತಿಷ್ಠಾಪಿಸಬೇಕಾಗಿತ್ತು. ಗೋಡ್ಸೆ, ಸಾವರ್ಕರ್ ಇತ್ಯಾದಿಗಳಿದ್ದಾರೆ, ಅವರನ್ನು ಆದರ್ಶಗಳನ್ನಾಗಿ ಬದಲಿಸಬೇಕಾಗಿತ್ತು. ಈ ಗೋಡ್ಸೆ ಮತ್ತು ಸಾವರ್ಕರ್ ಆದರ್ಶವೇ ಹೋಗಿ ನಮ್ಮ ವಿದೇಶಾಂಗ ನೀತಿಯ ಜೊತೆ ಕೂಡ ತಳಕಾಕಂತು. ಮೋದಿ ಜೈಶಂಕರ್ ಕಂಪನಿ ಮಾಡಿದ್ದು ಈ ಗೋಡ್ಸೆ ಸಾವರ್ಕರ್ ಆಲೋಚನಾ ಕ್ರಮವನ್ನು ನಮ್ಮ ವಿದೇಶಾಂಗ ನೀತಿಯಲ್ಲೂ ತಂದು ತುರುಕಿತ್ತು. ಇದರಿಂದಾಗಿ ವಿಶ್ವಮಾನ್ಯ ಆಗಿದ್ದ ಭಾರತ ದೇಶ ಕುಸಿಯತೊಡಗಿತು. ನಮ್ಮ ಮಾತನ್ನು ಕೇಳದಿರುವ ವಾತಾವರಣ ಸೃಷ್ಟಿಯಾಯಿತು. ವಿಶ್ವದ ಹಲವು ಫೋರಮ್ಗಳಲ್ಲಿ ನಾವಿದ್ದೇವೆ. ಅದಕ್ಕೆ ಕಾರಣ ಮೋದಿನೋ ಗೀದಿನೋ ಗೋದಿನೋ ಅಲ್ಲ, ಅದು ಈ ದೇಶದ ಪರಂಪರೆ. ಆ ಪರಂಪರೆಯಿಂದಾಗಿ, ಈ ದೇಶದ ಬಗ್ಗೆ ಇದ್ದಂಥ ಗೌರವದಿಂದಾಗಿ ವಿಶ್ವ ಯಾವತ್ತಾರು ಯಾರಿಗಾದರೂ ತಲೆಬಾಗಿದರೆ ಅದು ಮಹಾತ್ಮ ಗಾಂಧೀಜಿಯವರಿಗೆ ಮಾತ್ರ. ಗೋಡ್ಸೆವಾದಿಗಳು ಯಾವಾಗ ಗಾಂಧಿ ನೆನಪನ್ನೇ ನಾಶಪಡಿಸುವುದಕ್ಕೆ ಯತ್ನ ಮಾಡಿದ್ರು, ಆಗ ವಿಶ್ವವೇ ಭಾರತವನ್ನು, ಭಾರತದ ಪ್ರಭುತ್ವವನ್ನು ತಿರಸ್ಕರಿಸುವ ವಾತಾವರಣ ಸೃಷ್ಟಿಯಾಗೋಯ್ತು. ಈಗ nobody is taking us seriously. ಯಾರು ಅಟ್ಲೀಸ್ಟ್ ನಮಗೆ ಯಾವುದೋ ಒಂದು ದೇಶ, ನಾನು ಒಂದು ಬಾರಿ, 1000 ಬಾರಿ, ಲಕ್ಷ ಬಾರಿ ಹೇಳ್ತೀನಿ, ಯಾವುದೇ ಒಂದು ದೇಶ ಪಾಕಿಸ್ತಾನವನ್ನು ಕ್ರಿಟಿಸೈಸ್ ಮಾಡಿದರೆ ನಮ್ಮದು ವಿದೇಶಾಂಗ ನೀತಿ ಯಶಸ್ಸು ಅನ್ಬೋದಾಗಿತ್ತು, ಮೋದಿ ಜೈಶಂಕರ್ ಯಶಸ್ಸು ಅನ್ಬೋದಾಗಿತ್ತು. ಯಾವುದೂ ಹೇಳ್ತಾ ಇಲ್ಲ, ಯಾವುದೂ ಫೋರಮ್ನಲ್ಲಿ ಇಲ್ಲವೇ ಇಲ್ಲ. ಈಗ ನೋಡಿ ಯಾವ ಸ್ಥಿತಿ ಬಂದಿದೆ ಅಂತಂದರೆ, ಸೊ ಪಾಕಿಸ್ತಾನವನ್ನು ಚೀನಾ, ಅಮೇರಿಕ ಎರಡೂ ಕೂಡ ಕೊಂಡಾಡೋದಕ್ಕೆ ಪ್ರಾರಂಭ ಮಾಡಿವೆ. ಎರಡೂ ಕೂಡ ಈ ಪಾಕಿಸ್ತಾನ ಅನ್ನುವ ಉಗ್ರ ಮನಸ್ಥಿತಿಯ ದೇಶವನ್ನು ತಕ್ಕಡಿಯಲ್ಲೋ ಜೋಕಾಲಿಯಲ್ಲೋ ಇಟ್ಟು ತೂಗತೊಡಗಿವೆ. ಚೀನಾ ಒಂದು ಕಡೆ ತೂಗುತ್ತೆ, ಇನ್ನೊಂದು ಕಡೆ ಅಮೇರಿಕಾ ತೂಗುತ್ತೆ. ಚೀನಾ ಆ ಕಡೆಯಿಂದ ಪಾಕಿಸ್ತಾನವನ್ನು ಈ ಕಡೆ ಜೋ ಜೋ ನನ್ನ ಕಂದ, ಜೋ ಜೋ ನನ್ನ ಕಂದ ಅಂತ ಅಮೇರಿಕಾ, ಚೀನಾ ಎರಡೂ ಹೇಳೋಕ್ಕೆ ಪ್ರಾರಂಭ ಮಾಡಿವೆ. ಇವರಿಬ್ಬರ ಕಂದ ಅದು. ಈಗ ರಕ್ಷಕರು ಸಾಲ ಗೀಲ ಮಾಡಿ ಮುಳುಗಿ ಹೋದ ಪಾಕಿಸ್ತಾನಕ್ಕೆ ಮತ್ತೆ ಸಾಲವನ್ನು ಕೊಟ್ಟು, ಅನುದಾನವನ್ನು ಕೊಟ್ಟು, ಇನ್ನೊಂದು ಕೊಟ್ಟು, ಅವರ ಕೃತ್ಯವನ್ನೆಲ್ಲವನ್ನ ಮರೆಮಾಚಿ ಮತ್ತೆ ಮಾಡಬೇಕಾದ್ರೆ ಪಾಕಿಸ್ತಾನ ಇಂಡಿಯಾದ ಮೇಲೆ ದಾಳಿನ ಅನ್ನುವ ವಾತಾವರಣ ಸೃಷ್ಟಿಸ್ತಲ್ಲ ಚೀನಾ ಮತ್ತು ಅಮೇರಿಕ. ಈ ಎರಡು ದೇಶಗಳು ನಮ್ಮಿಂದ ದೂರ ಹೋಗೋದಕ್ಕೆ ಯಾರು ಕಾರಣ?
ಎಲ್ಲಿ ಫೇಲ್ ಆದ? ಮೇಜರ್ 2 ಕಂಟ್ರೀಸ್. ಅದರ ಜೊತೆಗೆ ನಾನು ಹೇಳಿದ ಹಾಗೆ ಅಮೇರಿಕಾ ಜೊತೆ ಕ್ವಾಡ್ನಲ್ಲೇ ಇದ್ದಂಥ ಆಸ್ಟ್ರೇಲಿಯಾ, ಜಪಾನ್ಗಳು ಕೂಡ ಅವರ ಬೆಂಬಲಕ್ಕೆ ನಿಂತು ಬಿಟ್ಟರಲ್ಲ. ಯೋಚನೆ ಮಾಡಿ, ಎಲ್ಲವನ್ನ ಬಿಟ್ಟು ಆಲೋಚನೆ ಮಾಡಿ. ನಾವು ವಿಫಲರಾಗ್ತಿದ್ದೀವಿ, ನಾವು ಸೋಲ್ತಾ ಇದ್ದೀವಿ. ನಾವು ಕೇವಲ ಚುನಾವಣಾ ಭಾಷಣಕ್ಕೆ ಮಾತ್ರ ನಮ್ಮ ಪ್ರಭುತ್ವ ಯೋಗ್ಯ. ಈ BJP company, Narendra Modi ಇದಾರಲ್ಲ, ನರೇಂದ್ರ ಮೋದಿ ಚುನಾವಣಾ ಭಾಷಣಕಾರ ಮಾತ್ರ, ಅದನ್ನು ಬಿಟ್ಟರೆ ಅವರು ಒಳಗಡೆ ಏನೂ ಇಲ್ಲ. ದೊಡ್ಡ ಶೂನ್ಯ, ಸೊನ್ನೆ, ತಲೆಯಲ್ಲೂ ಇಲ್ಲ, ಏನೂ ಇಲ್ಲ. ಅವರು ಛದ್ಮವೇಷಧಾರಿಯಾಗಿ ಇರಬಲ್ಲರು. ದಿನಕ್ಕೆ 10 ಬಟ್ಟೆಯನ್ನು ಚೇಂಜ್ ಮಾಡಿ ಹಣೆಯ ಮೇಲೆ ಹೀಗೆ ಶಿವ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ವಿಭೂತಿ, ಇನ್ನೆಲ್ಲ ಹೋಗಬೇಕಾದ್ರೆ ನಾಮ ಕೆಳಗೆ ಮೇಲೆ ಹಾಕೋದು, ಇಂಥದಕ್ಕೆ ಯೋಗ್ಯರು. ಇವರು ದೇವಸ್ಥಾನವನ್ನು ಕಟ್ಟಬಲ್ಲರೆ ಹೊರತು ದೇಶವನ್ನು ಕಟ್ಟಲಾರರು. ದೇಶವನ್ನು ಕಟ್ಟುವ ಶಕ್ತಿ ಇವರಿಗೆ ಇಲ್ಲವೇ ಇಲ್ಲ. ಆದ್ದರಿಂದ ದೇವಸ್ಥಾನವನ್ನು ಕಟ್ಟಿ ಈ ದೇಶದ ಜನರನ್ನೆಲ್ಲ ದೇವಸ್ಥಾನದ ಪೂಜಾರಿಗಳನ್ನಾಗಿ ಗಂಟೆ ಹೊಡೆಯೋದು, ಇನ್ನೊಂದು ಮಾಡೋದು ತಗೊಂಡು ನಿಲ್ಲಿಸ್ತಾರೆ. ಮುಗಿದಿದೆ ಈ ದೇಶ, ಭಾಳ ಕಷ್ಟ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.